ಕೆರೆಬೇಟೆ ಅನ್ನೋ ಚಿತ್ರ ಇವತ್ತು ನೋಡಿದೆ ಒಬ್ಬ ಆಕ್ಟರು ಅಂದ್ರೆ ಒಬ್ಬ ಹೀರೋ ಆಗೋದಕ್ಕೆ ತುಂಬಾನೇ ಟ್ರೈನ್ ಮಾಡಿ ಚಾನ್ಸ್ಗಳು ಹುಡುಕ್ಬೇಕಾದ್ರೆ ಒಂದು ಹೋಗಿ ಚಾನ್ಸ್ ಕೊಟ್ಟಿದ್ದು ನಮ್ಮ ಎ ಪಿ ಅರ್ಜುನ್ ಅವರು ನಮ್ಮ ಕತ್ತರಿ ಹಂಗೆ ಚಾನ್ಸ್ ಸಿಕ್ಕಿದ್ದು ಈ ಮಾತು ನಾನು ಏನಕ್ಕೆ ನೆನ್ಸ್ಕೊತೀನಿ ಅಂದ್ರೆ ನನ್ನ ಜೊತೆಗೇನೆ ಟ್ರೈನ್ ಆಗಿದ್ದು ಗೌರಿಶಂಕರ್ ನನ್ನ ಜೊತೆ ಎಲ್ಲ ಸೊ ಯಾವ ಪ್ರೊಡ್ಯೂಸರು ಇಲ್ಲ ಅಂತ ಹೇಳಿ ಮನೆ ದುಡ್ಡು ಹಾಕೊಂಡು ಅಂದ್ರೆ ಅವರೇ ಪ್ರೊಡ್ಯೂಸ್ ಮಾಡಿರುವಂತ ಸಿನಿಮಾ ಇದು ಒಂದು ಎರಡನೇದು ತುಂಬಾ ಚೆನ್ನಾಗಿದೆ ಮೂವಿ ಸರ್ಪ್ರೈಸಿಂಗು ಯಾಕೆ ನಮ್ಮ ಆಡಿಯನ್ಸು ಥಿಯೇಟ್ರಿಗೆ ಬರಲಿಲ್ಲ ಎಷ್ಟು ದಿವಸ ನಾನು ತುಂಬಾ ಸರ್ಪ್ರೈಸಿಂಗ್ ಐ ಆಮ್ ಶ್ಯೂರ್ ಈ ಮೂವಿ ತುಂಬಾ ಚೆನ್ನಾಗಿದೆ ಎಸ್ಪೆಷಲಿ ಗೌರಿಶಂಕರ್ ಅವ್ರ ಆ್ಯಕ್ಟಿಂಗ್ ಇರ್ಬೋದು ಆ್ಯಂಡ್ ರಾಜ್ಗುರು ಗುರು ಅವ್ರ ಡಿರೆಕ್ಷನ್ ಇರ್ಬೋದು ಆ್ಯಂಡ್ ಬಿದ್ದು ಮೇಡಮ್ ಅವ್ರ ಆ್ಯಕ್ಟಿಂಗ್ ಇರ್ಬೋದು ಇಟ್ ಈಸ್ ಅ ಪ್ಯಾಕೇಜ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು ಯಾಕೆಂದರೆ ಸಿನ್ಮಾ ತುಂಬಾ ಚೆನ್ನಾಗಿದೆ ಮಾಡಿದ್ರೆ ಎಷ್ಟೊಂದು ಜನಕ್ಕೆ ನೀವು ಎಂಕರೇಜ್ ಲೆಟ್ ಲೆಟಸ್ಟ್ ಬಿ ಅನ್ ಎಕ್ಸಾಂಪಲ್ ಚೆನ್ನಾಗಿರೋ ಸಿನ್ಮಾನ ಗೆಲ್ಲಿಸ್ತೀವಿ ಅಂತ ನಾವು ಯಾವತ್ತು ನಂಬಿದ್ದೀವಿ ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ ಯಾಕೆಂದರೆ ಸಿನ್ಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಜಯ ಆಂಜನೇಯ